ಬಟ್ ನಾನ್ ಡಿ ಬಾಸ್ ಭಕ್ತ, ನಾನ್ ಡಿ ಬಾಸ್ ತಪ್ಪೇ ಮಾಡಿಲ್ಲ. ತಪ್ಪು ಮಾಡದೇ ಇರೋ ಜೈಲಿಗೆ ಹಾಕಿದ್ರೆ ನಾನ್ ಬದುಕಿರೋಕ್ಕಾಗಲ್ಲ. ಡಿ ಬಾಸ್ ಹೊರಗಡೆ ಬಂದ್ರೆ ಊಟ ಮಾಡ್ತೀನಿ. ಅಲ್ಲಿವರೆಗೂ ನಾವು ಊಟ ಮಾಡಲ್ಲ. ಫೋನ್ ಮಾಡಿ, ಇಲ್ಲ ಪೊಲೀಸ್ ನನ್ನ ಕಾಪಾಡ್ಲಿ, ಇಲ್ಲ ಡಿ ಬಾಸ್ ಜೊತೆ ನಾನು ಅಲ್ಲಿಗೆ ಹೋಗಿ ಬಿಡ್ಲಿ. ಅವ್ರ ಶಿಕ್ಷೆ ಏನ್ ಅನುಭವಿಸ್ತಾರೆ ಅದ್ ನಾನು ಅನುಭವಿಸ್ತೀನಿ. ನನ್ ಕಷ್ಟ ಒಂದೇ, ಡಿ ಬಾಸ್ ಕಷ್ಟ ಒಂದೇ.
ನೀನು ಟವರ್ ಹತ್ತಿಲ್ಲ ಅಂದಿದ್ರೆ ಪೊಲೀಸರು ಬರೋರ?
ಹತ್ತಿದ್ದು.
ಹತ್ತಿಲ್ಲ ಅಂದಿದ್ರೆ ಬರೋರೇನೋ ಪೊಲೀಸ್?
ಇವಾಗ
ಹತ್ತಿದಕ್ಕೆ ತಾನೇ ಬಂದಿದ್ದು. ಅವನು ಮಾಡಿರೋದಕ್ಕೆ ಹೋಗಿರೋದು ಜೈಲಿಗೆ.
ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿರೋದು ನೀನು.
ಏಯ್, ನೀನ್ ತಪ್ಪು ಮಾಡಿಲ್ಲ ಅಂದಿದ್ರೆ ಪೊಲೀಸರು ಬರೋರೇನ ನಿನ್ನ ಹತ್ರ?
ನಾನ್ ತಪ್ಪು ಮಾಡ್ದೆ. ಅವ್ರ ಅಭಿಮಾನಕ್ಕೆ ನಾನ್ ಟವರ್ ಹಿಡ್ದೆ, ನಾನ್ ದರ್ಶನ್ ಹೊರಗಡೆ ಬಿಡಿ ಅಂತ, ಹೊರಗಡೆ ಬಿಡಿ, ನಾನು ಕೆಳಗಡೆ ಇಳ್ತೀನಿ ಅಂತ. ಅವ್ರ ಪೊಲೀಸರು ಬಂದು ಕೆಳಗಡೆ ಇಳಿ ಅಂತ ಹೇಳಿದ್ರು, ಕೆಳಗಡೆ ಇಳಿದೆ. ಬಟ್ ಇವಾಗ್ಲೂ ನಾನು ನಾನ್ ಡಿ ಬಾಸ್ ಹೊರಗಡೆ ಬಿಟ್ಟಿಲ್ಲ. ಬಟ್ ನಾನ್ ಇವಾಗ ನಾನು ಆತ್ಮಹತ್ಯೆ ಮಾಡ್ಕೋತೀನೋ ಅಥವಾ ಏನ್ ಮಾಡ್ಕೋತೀನೋ, ಎಲ್ಲಿ ಹೋಗ್ತೀನೋ ನನ್ಗೆ ಗೊತ್ತಿಲ್ಲ. I am sorry ನಿಮ್ಮೆಲ್ರಿಗೂ ಕೂಡ. ನಾನು ಕೊನೆ ಮಕ್ಕ ನೋಡಿ.
ಕೊಟ್ಟೆ.
ನಾನ್ ಸತ್ತಾಗ ನೀನ್ ಯಾರು ನನ್ಗೆ ಗೊತ್ತಿಲ್ಲ, ನಾನು ಯಾರು ನಿನ್ಗೆ ಗೊತ್ತಿಲ್ಲ. ಬಟ್ ನಾನ್ ಡಿ ಬಾಸ್ ಭಕ್ತ, ನಾನ್ ಡಿ ಬಾಸ್ ತಪ್ಪೇ ಮಾಡಿಲ್ಲ. ತಪ್ಪು ಮಾಡದೇ ಇರೋ ಜೈಲಿಗೆ ಹಾಕಿದ್ರೆ ನಾನ್ ಬದುಕಿರೋಕ್ಕಾಗಲ್ಲ. ನಾನು ಹೆಂಡ್ರ ಮಕ್ಕಳನ್ನ ಬ್ಯಾಕ್ ಮಾಡಿದೆ ಆಲ್ರೆಡಿ, ಪೊಲೀಸರೇ ಕರ್ಕೊಂಡು ಹೋದ್ರು. ನಾನು ಇನ್ಮೇಲೆ ಬದುಕಿರೋಕ್ ಚಾನ್ಸೇ ಇಲ್ಲ. ಡಿ ಬಾಸ್ ಹೊರಗಡೆ ಬಂದಿಲ್ಲ ಅಂದ್ರೆ I am sorry. ನನ್ನ ಹೆಣನ ಇಲ್ಲೆಲ್ಲ ನೀವು ನೋಡೋಕ್ಕೂ ಆಗಲ್ಲ. ಎಲ್ಲ ಒಂದ್ ಮೂರಿಗೆ ಹೋಗಿ ಬಿದ್ದು ಸಾಯ್ತೀನಿ ಅಷ್ಟೇ. ಸರಿ.
ವಿಡಿಯೋ ಮಾಡಿ ಡಿ ಬಾಸ್ ಕಳಿಸ್ತೀನಿ.
ಅಣ್ಣ, ನಾನೇನಿಲ್ಲ. ನನ್ಗೆ ನನ್ನ ಹೆಂಡ್ರ ಮಕ್ಕಳ ಜೊತೆ ನಾನು ಚೆನ್ನಾಗಿರ್ಬೇಕಂದ್ರೆ ಡಿ ಬಾಸ್ ಹೊರಗಡೆ ಬಂದ್ರೆ ಊಟ ಮಾಡ್ತೀನಿ. ಅಲ್ಲಿವರೆಗೂ ನಾವು ಊಟ ಮಾಡಲ್ಲ. ಫೋನ್ ಮಾಡಿ, ಇಲ್ಲ ಪೊಲೀಸ್ ನನ್ನ ಕಾಪಾಡ್ಲಿ, ಇಲ್ಲ ಡಿ ಬಾಸ್ ಜೊತೆ ನಾನು ಅಲ್ಲಿಗೆ ಹೋಗಿ ಬಿಡ್ಲಿ. ಅವ್ರ ಶಿಕ್ಷೆ ಏನ್ ಅನುಭವಿಸ್ತಾರೆ ಅದ್ ನಾನು ಅನುಭವಿಸ್ತೀನಿ. ನನ್ ಕಷ್ಟ ಒಂದೇ, ಡಿ ಬಾಸ್ ಕಷ್ಟ ಒಂದೇ.
ಕೆಲಸ ಮಾಡು.
ಡಿ ಬಾಸ್ ಮನೆ ಇಲ್ಲ ಅಂದ್ರೆ ನಮ್ಮ ಮನೇಲಿ ಇರಲ್ಲ.
ಡಿ ಬಾಸ್ ನಾನೇ ಕೊಲೆ ಮಾಡಿದ್ದು, ಡಿ ಬಾಸ್ ಆಚೆ ಬರ್ತಾರೆ, ನೀನ್ ಜೈಲ್.
ಏನ್ ಮಾಡ್ತೀಯ?
ಅವ್ರ ತಪ್ಪೇ ಮಾಡಿಲ್ಲಲ್ಲ ಡಿ ಬಾಸ್.
ಬಂದ್ ನೀನ್ ಒಪ್ಕ.
ನಮ್ ಬಾಸ್ ತಪ್ಪೇ ಮಾಡಿಲ್ಲಲ್ಲ. ತಪ್ಪು ಮಾಡಿದ್ರೆ ನಾನು ಒಪ್ಕೊಂತೀನಿ. ನನ್ ಬಾಸ್ ಸಿಕ್ಕು ಅನ್ಭವಿಸ್ತೀನಿ.
ಇವಾಗ
ಅವ್ರು ಹೊರಗಡೆ ಬಿಟ್ಬಿಡಿ ಅಂತ ಹೇಳು ಪೊಲೀಸ್, ನಾ ಹೇಳ್ತೀನಿ.
ನೀನು ಟವರ್ ಹತ್ತಿಲ್ಲ ಅಂದಿದ್ರೆ ಪೊಲೀಸರು ಬರೋರ?
ನಾನೇ ಟವರ್ ಹತ್ತಿದ್ದು.
ಹತ್ತಿಲ್ಲ ಅಂದಿದ್ರೆ ಬರೋರೇನೋ ಪೊಲೀಸ್?
ಇವಾಗ
ಹತ್ತಿದಕ್ಕೆ ತಾನೇ ಬಂದಿದ್ದು. ಅವನು ಮಾಡಿರೋದಕ್ಕೆ ಹೋಗಿರೋದು ಜೈಲಿಗೆ.
ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿರೋದು ನೀನು.
ಏಯ್, ನೀನ್ ತಪ್ಪು ಮಾಡಿಲ್ಲ ಅಂದಿದ್ರೆ ಪೊಲೀಸರು ಬರೋರೇನ ನಿನ್ನ ಹತ್ರ?
ನಾನ್ ತಪ್ಪು ಮಾಡ್ದೆ. ಅವ್ರ ಅಭಿಮಾನಕ್ಕೆ ನಾನ್ ಟವರ್ ಹಿಡ್ದೆ.